ಯಲುವಹಳ್ಳಿ ಎನ್ ರಮೇಶ್ ರವರು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದಸರಾ ಹಬ್ಬವನ್ನ ಸಮಾಜಮುಖಿ ಕಾರ್ಯಗಳ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಿದರು. ಒಕ್ಕಲಿಗ ಸಂಘದ ರಾಜ್ಯ ಗೌರವಾಧ್ಯಕ್ಷರು, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷ ಹಾಗೂ ಹಿರಿಯ ಕಾಂಗ್ರೆಸ್ ಮುಖಂಡರಾದ ಯಲುವಹಳ್ಳಿ ಎನ್ ರಮೇಶ್ ರವರು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದಸರಾ ಹಬ್ಬವನ್ನ ಸಮಾಜಮುಖಿ ಕಾರ್ಯಗಳ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಿದರು. ತಾಲೂಕಿನ ಯಲುವಳ್ಳಿಯ ತಮ್ಮ ನಿವಾಸದಲ್ಲಿ ಕುಟುಂಬ ಸದಸ್ಯರ ಸಾನ್ನಿಧ್ಯದಲ್ಲಿ ಆಯುಧ ಪೂಜೆ ಸಲ್ಲಿಸಿದ ಬಳಿಕ ಬಡವರಿಗೆ ವಸ್ತ್ರ, ರಗ್ಗು ವಿತರಣೆ ಹಾಗೂ ಅನ್ನದಾನ ಕಾರ್ಯಕ್ರಮವನ್ನು ಆಯೋಜಿಸಿದರು. ಇದರಿಂದ ಹಬ್ಬವನ್ನ ನಿಜವಾದ ಅರ್ಥದಲ್ಲಿ ಸಾಮೂಹಿಕ ಸಂತೋಷದ ಹಬ್ಬವನ್ನಾಗಿ ರೂಪಿಸಿದರು.
ಹಾ, ಓಕೆ ಓಕೆ. ಏ, ಹಿಂದೆ ಏನಿಲ್ಲಲ್ಲಪ್ಪ. Okay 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 okay.
ಈ ಸಂದರ್ಭದಲ್ಲಿ ಮಾತನಾಡಿದ ಎನ್ ರಮೇಶ್, ಹಲವು ವರ್ಷಗಳಿಂದ ದಸರಾ ಹಬ್ಬವನ್ನ ಬಡವರ ಜೊತೆಗೆ ಹಂಚಿಕೊಳ್ಳುವ ಮೂಲಕ ಆಚರಿಸುತ್ತಿದ್ದೇನೆ. ಹಬ್ಬವನ್ನ ನಾವು ಮಾತ್ರ ಕುಟುಂಬದಲ್ಲಿ ಆಚರಿಸದೆ ಅದು ಸೀಮಿತವಾಗ್ತದೆ. ಆದ್ರೆ ಬಡವರ ಜೊತೆ ಸಂತೋಷ ಹಂಚಿಕೊಂಡ್ರೆ ಹಬ್ಬದ ಖುಷಿ ದುಪ್ಪಟ್ಟಾಗ್ತದೆ. ಬದುಕು ಶಾಶ್ವತ ಅಲ್ಲ, ಬದುಕಿರುವಷ್ಟರಲ್ಲಿ ಸಮಾಜಕ್ಕೆ ಏನಾದರೂ ಕೊಡುಗೆ ನೀಡಬೇಕು ಅನ್ನೋ ಉದ್ದೇಶದಿಂದ ಈ ಪರಂಪರೆಯನ್ನ ಮುಂದುವರಿಸಿದ್ದೇನೆ ಅಂತ ಹೇಳಿದ್ರು. ನನ್ನ ಮಕ್ಕಳು ಸಹ ಈ ಸಂಪ್ರದಾಯವನ್ನ ಮುಂದುವರಿಸಿ ಬಡವರಿಗೆ ನೆರವಾಗುವ ಕಾರ್ಯದಲ್ಲಿ ತೊಡಗಿಸಿಕೊಳ್ತಾರೆ ಅನ್ನೋ ನಂಬಿಕೆ ಇದೆ. ಹಬ್ಬದ ನಿಜವಾದ ಅರ್ಥ ಬಡವರ ಕಣ್ಣೀರನ್ನ ಒರೆಸಿದಾಗ, ಅವರ ಜೀವನದಲ್ಲಿ ನಗು ಮೂಡಿಸಿದಾಗ ತೋರುತ್ತದೆ. ಅದೇ ದಸರಾ ಹಬ್ಬದ ಮಹತ್ವ ಅಂತ ಅಭಿಪ್ರಾಯಪಟ್ಟರು.
ಮಾಮೂಲಿ ಎಲ್ಲ ಪ್ರತಿ ವರ್ಷನೂ ನಾವು ಇವತ್ತಲ್ಲ, ನಂದೊಂದು ಪೌಲ್ಟ್ರಿ ಫಾರಂ ಇತ್ತು. ಬಹುಶಃ ಒಂದು ಸಾವಿರದ ಒಂಬೈನೂರ ಎಂಬತ್ತರಿಂದ ಸಾವಿರದ ಒಂಬೈನೂರ ಎಂಬತ್ತು ಎಂಬತ್ತೊಂದರಲ್ಲಿ ಪೌಲ್ಟ್ರಿ ಫಾರಂ ಇತ್ತು. ಬರೀ ಐವತ್ತು ಕೋಳಿ ಮರಿಯಿಂದ ಶುರು ಮಾಡಿ ಇವಾಗ ಏನಲ್ಲಿ ಪೂಜೆ ಮಾಡ್ತಾ ಇದ್ವಿ, ಬೆಳಗ್ಗೆ ಮೂಲ ಪೂಜೆ, ಫಸ್ಟ್ ಪೂಜೆ ಅಲ್ಲೇ ಮಾಡ್ಕೊಂಡು ನಾವು ಬಂದಿದ್ದಿಲ್ಲಿ ಹೊಸಮನೆ ಹತ್ರಕೋಣ ಅಂತ. ನಲವತ್ತು ನಲವತ್ತೈದು ವರ್ಷದಿಂದ ನಾವು ಚಿಕ್ಕದಾಗಿದ್ರು ಕೂಡ ಐವತ್ತು ಮರಿ ಇದ್ದಾಗಿಂದ ಅದು ಮೂವತ್ತು ಸಾವಿರವರೆಗೂ ಅದರಲ್ಲೇ ಬೆಳೆಸ್ಕೊಂಡು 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 ನಮಗೆ ಅದು ಮೂಲಭೂತವಾಗಿ ನಾವು ಈ ಎತ್ತರಕ್ಕೆ ಬೆಳಿಬೇಕಾಗಿದ್ರೆ ಅದು ಕಾರಣ. ಆ ನಲವತ್ತು ವರ್ಷದಿಂದ ನಾವು ಪ್ರಾರಂಭ ಮಾಡಿದ್ದು ಇವತ್ತುವರೆಗೂ. ಆಗ ಪ್ರಾರಂಭ ಮಾಡಿದ ನಮ್ಮ ತಂದೆಯವರಿದ್ರು ಪೂಜ್ಯರು, ಈಗ ಇಲ್ಲ. ಅವ್ರ ಹೆಸರಲ್ಲಿ, ನಮ್ಮ ತಂದೆ ತಾಯಿಯವರ ಹೆಸರಲ್ಲಿ ನಾವು ಇದನ್ನ ನಿರಂತರವಾಗಿ ಮುಂದುವರ್ಸ್ಕೊಂಡು, ನಮ್ಮ ಪ್ರಮುಖವಾಗಿ ನಮಗೆ ತೋಟದ ಕೆಲಸ ಬರುವಂಥವ್ರು, ನಮಗೆ ಮೇಯ್ನು ಇರೋದು ಟ್ರ್ಯಾಕ್ಟರು ಇದೆಲ್ಲ ಏನಿದೆ ಇವೆಲ್ಲಕ್ಕೂ ಮೂಲಭೂತವಾಗಿ ಯಾರ್ಯಾರು ಬರ್ತಾ ಅವ್ರಿಗೆ ವಸ್ತ್ರದಾನ, ಅನ್ನದಾನ ಇವೆಲ್ಲನೂ ನಿರಂತರವಾಗಿ ನಾವು ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಭವಿಷ್ಯದಲ್ಲಿ ನಮ್ಮ ಮಕ್ಕಳು ಮೊಮ್ಮಕ್ಕಳೆಲ್ಲಾನು ಇದು ನಡ್ಸ್ಕೊಂಡು ಹೋಗ್ತಾರೆ ಅನ್ನೋ ನಂಬಿಕೆ ಇದೆ.
ಇಷ್ಟು ನಾನು ಹೇಳಲಿಕ್ಕೆ. ಎಲ್ರಿಗೂ ಶುಭ ಆಗಲಿ. ಎಲ್ರೂ ಕೂಡ ಈ ಮಹಾನವಮಿ ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಕಾಲ್ ಕಾಲಕ್ಕೆ ಮಳೆ ಹೊಡೆದು, ವಿಶೇಷವಾಗಿ ರೈತ ಬಾಂಧವರಿಗೆ, ತಮಗೂ ಎಲ್ರಿಗೂ, ಬಡಬಗ್ಗರಿಗೆ ಎಲ್ರಿಗೂ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ಎಲ್ರಿಗೂ ಮತ್ತೊಮ್ಮೆ ಮಹಾನವಮಿ ಹಬ್ಬದ ಈ ಒಂಬತ್ತು ಏನು ದಿನಗಳಿತ್ತು, ಮೂಲಭೂತವಾಗಿ ಆ ನವರಾತ್ರಿಯ ಪರವಾಗಿ ಒಂಬತ್ತು ದಿನಗಳ ಕಾಲ ಒಂಬತ್ತು ದೇವಿಗಳು, ಶ್ರೀಶೈಲಾದೇವಿ, ಕಾಳರಾತ್ರಿ ದೇವಿ, ಆಮೇಲೆ ಕಾತ್ಯಾಯಿನಿ ದೇವಿ, ಚಂಡಗ್ರಹ ದೇವಿ, ಈ ತರ ದಿನಕ್ಕೊಬ್ಬೊಬ್ಬ ತಾಯಿ ಶೈಲಪುತ್ರಿ, ಈ ತರ ಒಂಬತ್ತು ನವರಾತ್ರಿ ಒಂಬತ್ತು ದುರ್ಗಾದೇವಿಗಳು ಎಲ್ಲರೂ ಕೂಡ ಒಳ್ಳೇದ್ ಮಾಡ್ಲಿ, ಒಳ್ಳೆ ಮಳೆ ಬೆಳೆಗಳಾಗ್ಲಿ. ರೈತ ವಿಶೇಷವಾಗಿ ರೈತರ ಸಂಕಷ್ಟದಲ್ಲಿದ್ದಾರೆ. ಒಂದ್ ಕಡೆ ರಾಜ್ಯದಲ್ಲಿ ಅತಿವೃಷ್ಟಿಯಾಗಿದೆ, ಒಂದ್ ಕಡೆ ಅನಾವೃಷ್ಟಿ. ಪ್ರಕೃತಿನ ಯಾರೇನ್ ಮಾಡಕ್ಕೂ ಆಗಲ್ಲ. ಮಳೆ ಜಾಸ್ತಿ ಬಂದು ಅಲ್ಲಿ ಬಹಳಷ್ಟು ಜನ ತೊಂದರೆಗೀಡಾಗವ್ರೆ. ನಮ್ಮ ಅಣ್ಣ ತಮ್ಮಂದ್ರು, ಅಕ್ಕ ತಂಗಿರು ಅವರು ಕೂಡ. ನಾನು ಕೆಲವು ಮುಖಂಡರ ಹತ್ರ ಮಾತಾಡಿದೆ, ನಮ್ ಕೈಲಾದ ಮಟ್ಟಿಗೆ ನಾವು ಏನೋ ಅವ್ರ ಸಂಕಷ್ಟದಲ್ಲಿದ್ದಾರೆ, ಅವ್ರಿಗೇನೋ ಒಂದಷ್ಟು ದವಸ ಧಾನ್ಯ, ಬಟ್ಟೆ ಬರೆ, ರಗ್ಗುಗಳು ಇವೆಲ್ಲ ಕಲೆಕ್ಟ್ ಮಾಡಿ ಕೊಡೋಣ ಅಂತ. ನೀವು ಪತ್ರಿಕೆದವರೆಲ್ಲ ಟೌನ್ ಅಲ್ಲಿ ಇದೊಂದು ಪ್ರಯತ್ನ ಮಾಡಿದ್ರೆ, ಪಾಪ ಇವತ್ತು ಅವರು ಒಂಬತ್ತು ಲಕ್ಷ, ಮುಖ್ಯಮಂತ್ರಿಗಳು ಹೇಳ್ತಾ ಇದ್ರು ವೈಮಾನಿಕ ಸಮೀಕ್ಷೆ ಮಾಡಿ, ಒಂಬತ್ತು ಲಕ್ಷ ಎಕರೆಯಲ್ಲಿ ಇವತ್ತು ಬೆಳೆ ನಷ್ಟ ರೈತರು ಅನುಭವಿಸಿದ್ದಾರೆ. ಸುಮಾರು ಒಂದು ಸಾವಿರದ ಐನೂರು ಮನೆಗಳು ಸಂಪೂರ್ಣವಾಗಿ ನೆಲಸಮ ಆಗಿದೆ. ಮೂರ್ ಸಾವಿರ ಮನೆ ಪಾರ್ಷಿಯಲ್ ಆಗಿ ಆ, ಬಿದ್ದೋಗಿವೆ. ಅವ್ರಿಗೆಲ್ಲ ಸರ್ಕಾರ ನೆರವು ಕೊಡ್ತಾ ಇದೆ. ಅದ್ರ ಜೊತೆಗೆ ನಾವು ಸಾರ್ವಜನಿಕರು ಕೂಡ ಕೈ ಜೋಡಿಸಿ ಕೊಡುವಂತ ಕೆಲಸನ ನೀವು ಮೂಲಭೂತವಾಗಿ ಮಾಧ್ಯಮ ಸ್ನೇಹಿತರು ಶುರು ಮಾಡಿದ್ರೆ ನಾವು ಕೈ ಜೋಡಿಸಿ ಅವ್ರಿಗೆ ನಮ್ಮ ಕಷ್ಟ ಸಂಕಷ್ಟದಲ್ಲಿರೋ ನಮ್ಮ ಅಣ್ಣ ತಮ್ಮಂದ್ರಿಗೆ ಸಹಾಯ ಮಾಡೋಣ. ಮತ್ತೊಮ್ಮೆ ಎಲ್ರಿಗೂ ಆಯುಧ ಪೂಜೆ ಮತ್ತು ಈ ದಸರಾ ಹಬ್ಬದ ನವರಾತ್ರಿಯ ಶುಭಾಶಯಗಳು ಮತ್ತೊಮ್ಮೆ ತಿಳಿಸ್ತೀನಿ. ನಿಮ್ಮೆಲ್ರಿಗೂ ನಮಸ್ಕಾರ.
ಸಮಾಜಮುಖಿ ಚಟುವಟಿಕೆಗಳ ಮೂಲಕ ಹಬ್ಬವನ್ನು ಆಚರಿಸುತ್ತಿರುವ ಯಲುವಳ್ಳಿ ರಮೇಶ್ ಅವರ ಈ ಕಾರ್ಯಕ್ಕೆ ಸ್ಥಳೀಯರು ಮೆಚ್ಚುಗೆ ವ್ಯಕ್ತಪಡಿಸಿದರು.
ನನ್ನ ಹೆಸ್ ನಮಸ್ತೆ ಸರ್, ನನ್ನ ಹೆಸರು ವೆಂಕಟಲಕ್ಷ್ಮಿ ಅಂತ. ನಲವತ್ತು ನಲವತ್ತೈದು ವರ್ಷದಿಂದ ಈ ತರ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಬಡವ್ರಕ ಬಗ್ಗರ್ಕ ಅನ್ನದಾನ, ದುಡ್ಡು ಕಾಸು ಎಲ್ಲ ಕೊಡ್ತಾ ಇದ್ದಾರೆ. ಅವ್ರನಿಂದ ನಮ್ಮ ಜೀವನ ನಡೀತಾ ಇದೆ. ಅವ್ರ ಮಕ್ಕಳು ಮರಿ ಆಯುಷ್ಯ ಆರೋಗ್ಯ ಕೊಟ್ಟು ದೇವ್ರು ಕಾಪಾಡ್ಲಿ ಅವ್ರು. ನಾವೊಂದು ಇಪ್ಪತ್ತೈದು ವರ್ಷದಿಂದ ಮಾಡ್ತಾ ಇದೀವಿ ಸರ್. ಮಕ್ಕಳ ತರ ನೋಡ್ಕೊಂತಾರೆ, ಚೆನ್ನಾಗಿ ನೋಡ್ಕೊಂತಾರೆ. ಕಷ್ಟ ಅಂದ್ರೆ ಆತ್ಕೊಂತಾರೆ. ಮಕ್ಕಳು ಮರಿ ಮದ್ವೆ ಅಂದ್ರೆ ದುಡ್ಡು ಕಾಸು ಕೊಡ್ತಾರೆ, ಹಾಸ್ಪಿಟ್ಲು ಅವಕ್ಕೆಲ್ಲ ಮಾಡ್ತಾರೆ. ಕಷ್ಟ ಅಂದಿದ ತಕ್ಷಣ ಅರ್ಧ ರಾತ್ರಿ ಮನೇಲಿ ಹೋಗಿ ಬಾಗಿಲು ತಟ್ಟಿದ್ರು ಕೊಡ್ತಾರೆ. ಆ ಥರ ಕಷ್ಟ ಸುಖ ಅವ್ರು ನಮ್ಗೆ ಕಾತಾವ್ರೆ. ಹೂವು ಕೀಳೋದು, ಕಳೆ ಒರೆಯೋದು, ದಾಳಂಬ್ರಿ ಅವೆಲ್ಲ ನಾವೇ ಮಾಡೋದು.
Jangalahalli Ashwath, Power News one, Chikkaballapur.
ಅಟ್ಲೇ ಬದ ಅಟ್ಲೇ ಅಟ್ಲೇ ಬದಣ್ಣ.